ಕರುಣಾಳು_ಬಾ_ಬೆಳಕೆ.
असतो मा सद्गमय।
ವಿಷಯ ತಜ್ಞರು ಡಾಕ್ಟರ್ ಗುರುರಾಜ ಕರ್ಜ್ಗೆ.
ಕರುಣಾಳು_ಬಾ_ಬೆಳಕೆ.
ಗಾಂಧೀಜಿ ಸಾಬರಮತಿ ಆಶ್ರಮದಲ್ಲಿದ್ದಾಗ ಅವ್ರು ಇರುವಂಥ ಜಾಗಕ್ಕೆ ಹೃದಯ ಕುಂಜ ಅಂತ ಕರೀತಾ ಇದ್ರು. ಈ ಆಶ್ರಮದ ಜಾಗ ಅನೇಕ ರಾಜಕೀಯ ಆಧ್ಯಾತ್ಮಿಕ ಪ್ರಯೋಗಗಳನ್ನು ಕಂಡಂಥ ಪವಿತ್ರ ಸ್ಥಳ ಇದು. ನನಗೆ ಯಾರೋ ಕೇಳಿದ್ರು, ಇಂದಿನ ರಾಜಕಾರಣಿಗಳಿಗೂ ಗಾಂಧೀಜಿಗೂ ಒಂದು ಮೂಲಭೂತ ಅಂತರ ಏನು ಅಂತ. ನಾನು ಹೇಳಿದ್ದೆ, ಗಾಂಧೀಜಿ ರಾಜಕಾರಣವನ್ನ ಧಾರ್ಮಿಕವನ್ನಾಗಿಸಿದ್ರು, ಇಂದಿನ ರಾಜಕಾರಣಿಗಳು ಧರ್ಮವನ್ನ ರಾಜಕೀಯ ಮಾಡ್ತಾರೆ ಅಂತ. ಆಗ ಅವರು ಪ್ರವಾಸಕ್ಕೆ ಹೋದಲ್ಲೆಲ್ಲ ಹರಿಜನೋದ್ಧಾರ ಮತ್ತು ಮಹಿಳಾ ಉದ್ಧಾರಕ್ಕೆ ಹಣ ಕಲೆಕ್ಟ್ ಮಾಡ್ತಿದ್ರು, ಹಣ ಸಂಗ್ರಹ ಮಾಡೋದು, ಏನು ಮುಲಾಜಿಲ್ದೆ ಕಲೆಕ್ಟ್ ಮಾಡ್ತಿದ್ರು. ಹರಿಜನೋದ್ಧಾರಕ್ಕೊಂದ್ ಬೇರೆ, ಮಹಿಳಾ ಉದ್ಧಾರಕ್ಕೊಂದ್ ಬೇರೆ, ಕಾಸು ಕಾಸು ಕೂಡಿಟ್ಟು ಸದ್ವಿನಿಯೋಗ ಮಾಡ್ತಿದ್ರು. ಪಕ್ಕ ಬನಿಯ ಅವರು. ಕೂಡಿಟ್ಟಂತ ಒಂದು ದುಡ್ಡು ಆ ಕಡೆ ಈ ಕಡೆ ಅಪವ್ಯಯ ಆಗಕೂಡುದು. ಆಶ್ರಮದ ಮನೆಯಲ್ಲಿ ಎರಡು ಮರದ ಪೆಟ್ಟಿಗೆ ಮಾಡಿಸಿಟ್ಟಿದ್ರು. ಯಾವ್ದಾದ್ರು ದುಡ್ಡು ಬಂದ್ರೆ ಆ ಪೆಟ್ಟಿಗೆಗೆ ಹೋಗ್ಬೇಕು, ಒಂದು ಮಹಿಳಾ ಉದ್ಧಾರಕ್ಕೆ, ಇನ್ನೊಂದು ಹರಿಜನೋದ್ಧಾರಕ್ಕೆ. ಭಾರಿ ಕಟ್ಟುನಿಟ್ಟು ಮನುಷ್ಯ. ರಾತ್ರಿ ಎಷ್ಟು ಗಂಟೆಗೆ ಬಂದ್ರಿ ಕೂತ್ಕೊಂಡು ಹಣ ಎಣಿಸ್ಬೇಕು, ಲೆಕ್ಕ ಹಾಕಿ ಎಲ್ಲಿ ಯಾವ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದು ಕಳಿಸಿದ ಮೇಲೆ ನೆಮ್ಮದಿ, ಆಮೇಲೆ ನಿದ್ದೆ. ಹಣ ಎಷ್ಟು ಮುಖ್ಯ ಅಲ್ಲ, ಅದು ಒಂದ್ ಆಣೆ ಆಗ್ಬೋದು, ಸಾವಿರ ರೂಪಾಯಿ ಆಗ್ಬೋದು. ಹಣದ ಸರಿಯಾದ ಬಳಕೆ ಮಾತ್ರ ಕರೆಕ್ಟ್ ಆಗಿ ಆಗ್ಬೇಕು. ಒಂದ್ ದಿವಸ ಗಾಂಧೀಜಿ ಹೊರಗೆಲ್ಲೋ ಪ್ರವಾಸಕ್ಕೆ ಹೋಗಿದ್ದಾರೆ. ಆಶ್ರಮಕ್ಕೆ ಯಾರೋ ಮಾರ್ವಾಡಿ ವ್ಯಾಪಾರಿ ಬಂದ್ರು. ಗಾಂಧೀಜಿ ನೋಡ್ಬೇಕು ಅಂತ ದೂರಿಂದ ಬಂದ್ರು. ದರ್ಶನ ಆಗ್ಲಿಲ್ಲ ಅಂತ ಬೇಜಾರಾಯ್ತು. ಆಶ್ರಮ ಎಲ್ಲ ನೋಡ್ಕೊಂಡ್ ಬಂದ್ರು. ಇನ್ನೇನು ಹೊರಡ್ಬೇಕಲ್ಲ, ಅಲ್ಲಿ ಡಬ್ಬ ನೋಡಿದ್ರು, ಪೆಟ್ಟಿಗೆ ಇತ್ತಲ್ಲ, ಒಂದ್ ಮಹಿಳೋದ್ಧಾರಕ್ಕೊಂದು ಹರಿಜನಕ್ಕೊಂದು. ಮಹಿಳೋದ್ಧಾರಕ್ಕೆ ಹಣ ಕೊಡ್ಬೇಕು ಅಂತ ಅನ್ಸಿರ್ಬೇಕು. ಜೇಬಿನಿಂದ ಎರಡು ರೂಪಾಯಿ ತೆಗೆದು ಕಸ್ತೂರ್ಬಾ ಕೊಟ್ಟು ತಾನು ಬಂದ ವಿಷಯವನ್ನು ಮಹಾತ್ಮರಿಗೆ ಹೇಳ್ಬೇಕು ಅಂತ ಹೇಳಿ ನಮಸ್ಕಾರ ಮಾಡಿ ಹೊರಟರು. ಎರಡು ರೂಪಾಯಿ ಸಣ್ಣದಲ್ಲ ಆಗಿನ ಕಾಲಕ್ಕೆ, ಅದು ಬಹಳ ದೊಡ್ಡ ಮೊತ್ತನೂ ಅಲ್ಲ. ಹಾಗೆ ಸಂಜೆ ತಡವಾಗಿ ಗಾಂಧೀಜಿ ಬಂದ್ರು ಆಶ್ರಮಕ್ಕೆ. ಎಲ್ಲಾರನ್ನೂ ಕಳಿಸಿದ್ದಾದ್ಮೇಲೆ ಸ್ನಾನ ಎಲ್ಲ ಮುಗಿಸಿ ಕೂತ್ಕೊಂಡು ಕಸ್ತೂರ್ಬಾ ಕೇಳಿದ್ರು, ನಾನು ಇಲ್ಲದೆ ಹೋದಾಗ ಯಾರಾದ್ರೂ ಬಂದಿದ್ರ ಮನೆಗೆ ಅಂತ ಕೇಳಿದ್ರು. ಕಸ್ತೂರ್ಬಾ ಯಾರ್ಯಾರು ಬಂದಿದ್ರೋ ಅವ್ರ ಹೆಸರು ವರದಿ ಕೊಟ್ಟು, ಅವ್ರ ಸೆಕ್ರೆಟರಿ ಇದ್ದ ಹಾಗೆ ಎಲ್ಲ ವರದಿ ಕೊಟ್ಟು, ಆ ವ್ಯಾಪಾರಿ ಒಬ್ಬ ಬಂದಿದ್ದ ನೋಡ್ರಿ ಅಂತ ಹೇಳಿದ್ರು. ಹಾಗೆ ಅವ್ನು ಎರಡು ರೂಪಾಯಿ ಕೊಟ್ಟು ಹೋದಪ್ಪ. ಗಾಂಧೀಜಿ ಕೇಳಿದ್ರು, ಪೆಟ್ಟಿಗೆಯಲ್ಲಿ ಹಾಕಿದಿ ತಾನೇ ಅದನ್ನ ಅಂದ್ರು. ಕಸ್ತೂರ್ಬಾಗೆ ಪೆಟ್ಟಿಗೆಯಲ್ಲಿ ಹಾಕಿದ್ ನೆನಪಿಲ್ಲ. ಹಂಗೆ ಹೇಳಿದ್ರು, ಹಾಕಿದ್ನ ಏನಪ್ಪ ನೆನಪಾಗ್ತಾ ಇಲ್ಲ ನನ್ಗೆ, ಹಾಕಿರ್ಬೇಕು ನೋಡಿ, ಯಾವ್ದೋ ಡಬ್ಬದಲ್ಲಿ ಹಾಕಿರ್ಬೇಕು ನೋಡಿ ಅಂದ್ರು. ಇವ್ರು ಬಿಡ್ತಾರಾ? ಪೆಟ್ಟಿಗೆ ತೆಗೆದ್ರು, ದುಡ್ಡನ್ನು ತೆಗೆದ್ರು, ಎಣಸಿದ್ರು, ಲೆಕ್ಕ ನೋಡಿದ್ರು, ತಾಳೆ ಹಾಕಿ ನೋಡಿದ್ರು, ಎರಡು ರೂಪಾಯಿ ವ್ಯತ್ಯಾಸ ಇದೆ. ಅಂದ್ರೆ ಕಸ್ತೂರ್ಬಾ ಎರಡು ರೂಪಾಯಿಯನ್ನ ಪೆಟ್ಟಿಗೆಯಲ್ಲಿ ಹಾಕಿಲ್ಲ. ಭಾರಿ ಸಂಕಟ ಆಯ್ತು ಗಾಂಧೀಜಿ. ಒಳಗಡೆ ಹೋದ್ರು, ಮನೆಯೆಲ್ಲ ಹುಡುಕಿದ್ರು, ಎಲ್ಲಾ ಸಾಮಾನು ಇರೋದೇನ್ ಸಾಮಾನು ಮನೇಲಿ ಏನಿಲ್ಲ, ಸಂತನ ಮನೆ. ಅಡ್ಗೆ ಮನೆಗೆ ಹೋದ್ರು, ನೋಡಪ್ಪ ಅಲ್ಲಿ ಯಾವ್ದೋ ಡಬ್ಬದ ಕೆಳಗೆ ಎರಡು ರೂಪಾಯಿ ನೋಟಿತ್ತು. ಕಸ್ತೂರ್ಬಾ ಕೆಲಸ ಮಾಡ್ತಿರ್ಬೇಕು ಅವಾಗ, ದುಡ್ಡು ಕೊಟ್ಟಾಗ ಅದು ಒಗ್ಗರಣೆ ಹಾಕೋ ಏನೋ ಕೆಲಸ ಇರ್ಬೇಕು. ಒಳಗೆ ಹೋದಾಗ ಅಲ್ಲಿ ಇಟ್ಟಿದ್ದಾರೆ ಕಟ್ಟೆ ಮೇಲೆ, ಮೇಲೆ ಒಂದು ಡಬ್ಬ ಇದೆ ಅಷ್ಟೇನೆ. ಗಾಂಧೀಜಿ ಸಿಕ್ತಿ ಎರಡು ರೂಪಾಯಿ. ಪಾಪ ಕೆಲಸದ ಗಡಿಬಿಡಿಯಲ್ಲಿ ಇಟ್ಟಿದ್ದಾರೆ ಕಸ್ತೂರ್ಬಾ. ಗಾಂಧೀಜಿ ಸಿಟ್ಟು ಬಂದ್ಬಿಡ್ತು, ಸಮಾಜದ ಕೆಲಸಕ್ಕಂತ ಕೊಟ್ಟಂತ ದುಡ್ಡು ಮನೆಯಲ್ಲಿ ಹಾಕಿರ್ಬೇಕು, ಡಬ್ಬದಲ್ಲಿ ಯಾಕೆ ಹಾಕ್ಲಿಲ್ಲ? ಕಸ್ತೂರ್ಬಾ ಕೇಳಿದ್ರು. ಕಸ್ತೂರ್ಬಾ ಹೇಳಿದ್ರು, ಆಯ್ತಪ್ಪ ನಾನೇನು ಬಳಸ್ಕೊಂಡಿಲ್ಲಲ್ಲ, ದುಡ್ಡು ಇಲ್ಲೇ ಇತ್ತಲ್ಲ, ಡಬ್ಬದಲ್ಲಿ ಹಾಕ್ಬಿಡಿ ಅಂತ. ಗಾಂಧಿ ಒಪ್ಪಲೇ ಇಲ್ಲ. ಇದು ಹಣದ ತಾತ್ಪೂರ್ತಿಕ ದುರುಪಯೋಗ ಆಯ್ತು ಅಂತ, temporary misappropriation of official funds ಅವ್ರ ಥಿಯರಿ ಅದು. ಅಷ್ಟು ಹಣ ನೀ ದುರುಪಯೋಗ ಮಾಡ್ಕೊಂಡಿದ್ದೆ ಅಷ್ಟು ಕಾಲ, ನೀನು ಸ್ವಂತದ ಜಾಗದಲ್ಲಿ ಇಟ್ಕೋಬಾರ್ದು ಅದನ್ನ, ಆದ್ರಿಂದ ಅದು ಪ್ರಾಯಶ್ಚಿತ್ತ ಆಗ್ಬೇಕು ಅಂತ ಹೇಳಿ ಮರುದಿನ ಕಸ್ತೂರ್ಬಾ ಮತ್ತು ಗಾಂಧಿ ಒಂದು ದಿನದ ಉಪವಾಸ ಮಾಡಿದ್ರಂತೆ. ಇದು ನೋಡಿದಾಗ ಈಗಿನ ದಿನಗಳಲ್ಲಿ ಗಾಂಧೀಜಿ ಒಂದು ತಲುಪಲಾರದಂಥ ಆದರ್ಶ ಅಂತ ಕಾಣಿಸ್ತಾರಲ್ಲ ನಮ್ಮ ಕಣ್ಣಿಗೆಲ್ಲ. ಇದು ಸಾಮಾಜಿಕ ಜವಾಬ್ದಾರಿ. ಸಮಾಜದ ಹಣ ಎಲ್ಲ ನಮ್ಮದೇ ಅಂತ ನಾಯಕರು ಭಾವಿಸಿರುವಂತಹ ಈ ದಿವಸಗಳಲ್ಲಿ ಎರಡು ರೂಪಾಯಿ ಡಬ್ಬದಲ್ಲಿಲ್ಲದೆ ಮನೆಯಲ್ಲಿತ್ತಲ್ಲ ತಪ್ಪಾಯಿತು ಅಂತ ಉಪವಾಸ ಮಾಡುವಂತ ಗಾಂಧಿ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆದ್ರೆ ಸ್ವಾಮಿ, ನಮ್ಮ ಕಣ್ಣು ಮುಂದೆ ಹಿಮಾಲಯಗಳು ಇರಬೇಕು. ನಮ್ಮ ಮುಂದೆ ಹಿಮಾಲಯಗಳಿದ್ದಾಗಲೇನೆ ಒಂದಲ್ಲ ಒಂದ್ ದಿವಸ ಅದನ್ನ ಏರ್ಬೇಕು ಅಂತ ಮನಸ್ಸಾಗತ್ತೆ. ಕಣ್ಣು ಮುಂದೆ ಹಿಮಾಲಯನೇ ಇಲ್ಲದೆ ಹೋದ್ರೆ ನಮ್ಮ ಮನಸ್ಸು ಕುಬ್ಜ ಆಗಿ ಎತ್ತರಕ್ಕೂ ಹೋಗೋಲ್ಲ, ಮನಸ್ಸು ಕೂಡ ಹೋಗಲ್ಲ. ಆದರ್ಶಗಳನ್ನು ನಡೆಯೋದಂತೂ ಬಿಡಿ ದೂರ ಉಳಿತು. ಯಾಕೆ ಗಾಂಧೀಜಿ ನನಗೆ ಅಷ್ಟು ಎತ್ತರದವ್ರು ಕಾಣಿಸ್ತಾರೆ ಅಂದ್ರೆ ಎರಡು ರೂಪಾಯಿ ಮುಖ್ಯ ಅಲ್ಲ, ಅವರ ಮನಸ್ಥಿತಿ ಯಾವ ಮಟ್ಟದ್ದು ಅಂದ್ರೆ ಸಮಾಜದ ದುಡ್ಡು ತಪ್ಪಿ ಕೂಡ ನನ್ನ ಮನೆಯಲ್ಲಿ ಒಂದು ಕಾಲಿಡಬಾರ್ದು. ಅದು ಈ ಥರದ ವ್ಯಕ್ತಿಗಳಿದ್ದಾರಲ್ಲ, ಅಂಥವ್ರು ಇರ್ಬೇಕು ಸ್ವಾಮಿ. ಅಂಥವ್ರಿದ್ದಾಗ ಕಣ್ಣು ಮುಂದೆ ಕೆಲವು ಆದರ್ಶದ ಮಾದರಿಗಳು ಸಿಗ್ತವೆ.
ಕರುಣಾಳು ಬಾ ಬೆಳಕೆ.